ಒಂದಿಟ್ಟು ಹುಲ್ ಕೊಯ್ಯೋಣ ಅನ್ಕಂಡೆ, ಬಿಸಿಲಂತೂ ರಾಮ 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 ಏನು ಉರ್ದೋಗುತ್ತಂಗೆ ಯಪ್ಪ, ಸಖತ್ ಬಿಸಿಲಪ್ಪ. ಚೆನ್ನಾಗಿ ಕುಕ್ಕಂತೀನಿ ಉಲ್ಟ್ಕೊಂಬನ ಅನ್ಕಂಡೆ, ತಿರುಗಿ ಉಲ್ಟ್ಕೊಂಡ್ರೆ ತಣ್ಣ ಗಾಳಿ ಬಿಸತ್ಕೊ ಹತ್ಕೊನು ಎದ್ದಳಕ್ಕೆ ಸರ್ ಬರಲ್ಲ. ಹ್ಞೂ ಗೊತ್ತೈತೆ, ಇನ್ನು ಹಸಿಗೆ ಮಲ್ ಮೈ ತೊಳಿಬೇಕು, ಇನ್ನೂ ಮೈ ತೊಳೆದಿಲ್ಲ. ಅದಕ್ಕೇನೆ ಒಂದು ಕ್ಷಣ ನಾನು ಕುಕ್ಕೊಂಡು ಆಮೇಲೆ ಕೊಯ್ತೀನಿ. ಹ್ಞೂ ಒಂದರೆ ಹೊಲ್ ಕೊಯ್ದಿಕ್ಕಿರ ಹುಡುಗರಿಗೆ ತಲಕ ಅರ್ಧ ಅರ್ಧ ಮಾಡಿಕೊಟ್ರೆ ತಲಕ್ಕೊಂದೊಂದುವರೆ ಹೊತ್ಕೊಂಡು ಹೋಗ್ತವೆ. ಕರೆಂಟ್ ಏನಾನ ಬತ್ತೈತೇನೋ ಇವಾಗ ನೋಡ್ಬೇಕದಿಲ್ಲಿ. ಕರೆಂಟ್ ಬಂದ್ರೆ ಅತ್ಲಾಗೆ ನೀರು ಬೇರೆ ಇಕ್ಬೇಕು. ಮಳೆ ಬರೋದೇ ಇಲ್ಲ ಯಾಕನ, ಮಾಗಾಡ್ ಮಾಗಾಡ್ ಅದೇ ಹೋಗುತ್ತೆ. ನೀರು ಬೇರೆ ಇಕ್ಬೇಕು. ಚೆನ್ನಾಗಿ ಕುಕ್ಕಮ್ಮ. ಮಗಳ ಇವ್ರು ಯಾಕೆ ಗಂಡ ಹೆಂಡ್ತಿ ಇತ್ಲ ಬರ್ತಾ ಇದ್ದಾರೆ, ಯಾಕೆ ಬರ್ತಾ ಇದ್ದಾರೆ ಏನೋ, ನನ್ನೇನು ಮಾತಾಡ್ಸಲ್ಲ ಇವರು. ಯಾಕೆ ಇವಾಗ ಅವ್ರದ್ದು ಅವ್ರಿಗೆ ಮನೆ ಹೋದ್ಮೇಲೆ ನಾವಿನ್ನು ಯಾಕೆ ಮಾತಾಡ್ಸಕ್ಕೆ ಹೋಗೋಣ, ನಮಗೆ ಬರಬೇಕು ಅಂತ ತಕೊಂಡ್ಮೇಲೆ ನಾನು ಯಾಕೆ ಮಾತಾಡ್ಸೋಣ, ಯಾಕೆ ಇತ್ತೆ ಬರ್ತಾ ಇದ್ದಾರೆ. ಹ್ಞೂ ಯಾವತ್ತೂ ಗೊತ್ತಿರಲಿಲ್ಲ ಗಂಡ ಹೆಂಡ್ತಿ ವಾಲ್ತಕ್ಕೇನು, ಯಾಕೋ ಬರ್ತಾ ಇದ್ದಾರೆ. ಚಿಕ್ಕಪ್ಪ ಏನು ಮಾಡ್ತಾ ಇದೀಯಾ? ಏನು ಮಾಡೋಣಪ್ಪ, ಈಗ ಒಂದಿಷ್ಟು ಪ್ಯಾರೆ ಹುಲ್ ಕೊಯ್ದಿಕ್ಕನ ಹುಡುಗರು ಬರ್ತವೆ ತಗೊಂಡೋಗ್ತವೆ ಅಂತ ನೋಡ್ತಿದ್ದೆ. ಅಲ್ಲಿ ಹಸ್ಗಳ್ನ ನೀರು ಕುಡಿಸಿ ಅಲ್ಲಿ ನೆಳ ಕಟ್ಟಕ್ಕೆ ಬಂದೆ, ಬಿಸಿಲು ಹಂಗೇನೆ ಅಲ್ಲಿಂದ ಅಲ್ಲಿ ಬೋರತ್ತಿಗೆ ಸಾಕದಂಗಾಗುತ್ತೆ. ಅದಕ್ಕೆ ಶಣ ಕುಕ್ಕಣ್ಣಪ್ಪನೇ ಅಳ್ಳಕ್ಕಿ ಶಣ ಕುಕ್ಕಣ್ ಸುಧಾರ್ಶಣ ಆಮೇಲೆ ಕೊಯ್ಯೋಣ ಅಂತ. ಯಾಕ್ರಪ್ಪ ಯಾಕೆ ಹಿಂಗೆ ಬಂದ್ರಿ?
ಏನಿಲ್ಲ ಕಣ್ಮಾಮ, ನೀನು ನನಗೆ ಮಾಮ ಆಗಬೇಕು, ಮಾಮ ಅಂತಲೇ ಕರಿತೀನಿ. ನಾನೀಗ ಮದುವೆ ಆಗಿ ಇಷ್ಟು ದಿವಸ ಆಗೈತೆ, ನಾನು ಮಾತಾಡ್ಸಿಲ್ಲ, ನೀವು ಮಾತಾಡ್ಸಿಲ್ಲ. ಏನು ಇವಾಗ ನಾನು ಮಾತಾಡಿಸ್ಬೇಕು, ನಿಮ್ಮ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತು. ಅದಕ್ಕೆ ನಾನು ಪ್ರವಿ ಅವ್ರನ್ನ ಕರ್ಕೊಂಡು ಬರ್ರಿ ಮಾತಾಡಬೇಕು ಬಸಣ್ಣ ಮಾಮನ ಹತ್ರ ಅಂತೇಳಿ ಅದಕ್ಕೆ ಕರ್ಕೊಂಬಂದೆ ನಾನು. ನಾನಿಲ್ಲೋಡು ಮುಚ್ಚು ಮರೆ ಎಲ್ಲ ಏನಿಲ್ಲ ಕಣ್ಮಾಮ, ಇದ್ದಿದ್ದಂಗೆ ಮಾತಾಡ್ಬಿಡ್ತೀನಿ. ಇವಾಗ ನಾನು ಏನು ಮಾತಾಡೋಕೆ ಬಂದೀನಿ ಅಂತಂದರೆ ನೀವು ಸಿಟ್ಟಾಗಲ್ಲ. ಈಗ ನಾನು ನೀವು ಹೇಳಿದ್ದ ಕೇಳ್ತೀನಿ ಅಂಬೋದಾದ್ರೆ ಹೇಳ್ತೀನಿ.
ನಾವು ಅವರು ಮಾತಾಡಿ ಸ್ಯಾನೆ ದಿನ ಆಗೈತೆ ಬೇಡ ಅಂತ ನಾನು ಹೇಳ್ತಾಗೆ. ಏ ಇಲ್ಲ ಏನಾಗಲ್ಲ ನೋಡಿ, ನಾನು ಮಾತಾಡ್ಬೇಕು ಬಸಣ್ಣ ಮಾಮಂತ, ನಾನೇನೋ ಮಾತಾಡ್ಬೇಕು ಅಂತ ಏನು ಕರ್ಕೊಂಬಂದು. ಹ್ಞೂ ನಾವು ಮಾತಾಡಿಲ್ಲ ಕಣಮ್ಮ, ಎಷ್ಟೊಂದು ದಿನ ಆಯ್ತು. ಅವರು ಸುಮ್ಮನಿರ್ತಾರೆ, ನಾವು ಸುಮ್ಮನಿರ್ತಾರೆ. ಹ್ಞೂ ಹಿಂಗೆ ಸುಮ್ಮನೆ ಯಾಕೆ ಹಿಂಗೆ ಪರ್ದಾಡಿದ್ವಿ ಅಂತ ನಾನು ಹೇಳ್ದೆ. ಹೇಳಿಲ್ಲ, ನಾವು ನಾವೇ ಮಾತಾಡ್ಸೋಣ ನಡಿ ಅಂತೇಳಿ ಕರ್ಕೊಂಬಂದ್ಲು. ಇವತ್ತು ನೀವು ಬಂದು ಮಾತಾಡಿಸ್ತಾ ಇದ್ದೀರಾ ಅಂದಮೇಲೆ ನಾನು ಮಾತಾಡಲಿಲ್ಲ ಅಂದ್ರೆ ಅದಕ್ಕೊಂದು ಅರ್ಥ ಇರಲ್ಲ ಕಣಪ್ಪ. ನೀವು ಬಂದು ಮಾತಾಡಿಸ್ತಾ ಇದ್ದೀರಲ್ಲ, ನಾನು ಮಾತಾಡ್ತೀನಿ. ಹೇಳಮ್ಮ, ಅದು ಏನು ಹೇಳ್ಬೇಕು ಅಂತ ಇದೀ ಹೇಳು. ಹ್ಞೂ ನಾನೇನು ಅವೆಲ್ಲ ಏನು ಮನಸ್ನಾಗ ಇಕ್ಕೆಮಕ್ಕೆ ಹೋಗಲ್ಲ.
ನಮ್ಮ ಮಂತಂಗೆ ಮಾತಾಡೋಣ ಅನ್ಕಂಡೆ. ಮಂತಂಗೆ ಮಾತಾಡೋದಕ್ಕೆ ಆಯಮ್ಮ ಇರುತ್ತೆ, ಆಯಮ್ಮ ಏನೋ ಅನ್ಕೊಂಬತ್ತೆ, ನಾವು ಹೇಳೋದ ಕೇಳ್ ಕೇಳಿಸ್ಕೊಂತ ಇರುತ್ತೆ. ನಾವು ಹೇಳಿದ್ದು ನಿಮಗೆ ಅರ್ಥ ಆಗಲ್ಲ, ಅವ್ರು ಬಂದೇನೋ ಒಂದು ಮಾತಾಡೋದು ಸುಮ್ಮನೆ ಯಾಕೆ ಅಂತ ಹೇಳಿ ಅದಕ್ಕೆ ವಾಲ್ತಕ್ಕೆ ಹುಡಿಕೊಂಬಂದ್ವಿ. ಆಯಮ್ಮಿದ್ರೆ ಸುಮ್ಮನೆ ಅದು ಇದು ಮಾತಾಡುತ್ತೆ ಅಂತ. ಇಲ್ಲೋಡು ಮಾಮ, ಆ ಹುಡುಗರು ಮಾತ್ರ ನೀನು ಚೆನ್ನಾಗಿ ನೋಡ್ಕೋಬೇಕು, ತಾಯಿ ಇಲ್ಲದ ಮಕ್ಕಳು. ಆಯಮ್ಮನಂತೆ ಆಡಿರೆ ಆಗಲ್ಲ ಕಣ್ಮಾಮ, ನಿಜವಾಗ್ಲೂ ಭಾಳ ಒಳ್ಳೆ ಹುಡುಗಿ. ಥೂ, ಆಯಮ್ಮನಂತ ನೀಚ ಮುಂಡೆನ ಯಾರನ್ನೂ ನೋಡಲಿಲ್ಲ ನಾನು. ಥೂ, ಪಾಪಿಶ್ ನನ್ನ ಮುಂಡೆ.
ನಾನು ನಿನ್ಗೆ ಯಾಕೆ ಸುಮ್ಮನಿರಂತ ನಾನು ಬೈತೀನಿ. ಏ ಹುಡುಗರಿಗೆ ನಾವು ಒಳ್ಳೇದು ಮಾಡಿ ನಮಗೆಲ್ಲ ಒಂದು ಕಡೆಗೆ ದೇವ್ರು ಒಳ್ಳೇದು ಮಾಡ್ತಾನೆ. ಹುಡುಗರು ಪಾಪ ತಾಯಿನ ಕಳ್ಕೊಂಡು ಎಷ್ಟು ನಮಗೆ ಹಂಗಾಗಿದ್ರೆ ಎಷ್ಟು ಕಷ್ಟ ಆಗೋದು ಅಂತ ಏಳು ಯೋಚನೆ ಮಾಡ್ತಾಳೆ. ಹ್ಞೂ ಅದಕ್ಕೆ ನಾನಂತೂ ಹೇಳ್ಬೇಕು, ಬಸಣ್ಣ ಮಾಮಂತ ಹಂಗೆ ನಾಟಕ ಆಡ್ತಾಳೆ ಅಮ್ಮ ಅಂತ. ಚೆನ್ನಾಗಿ ನೋಡ್ಕೊಂಬ್ತಾಳೆ ಕಣಮ್ಮ ಅವಳು. ಯಾವ್ದ್ರಾಗ ನಾನು ಅನ್ಯಾಯ ಮಾಡಲ್ಲ ಕಣಪ್ಪ, ಎಲ್ಲ ಕೊಡ್ತೀನಿ ಇಕ್ತೀನಿ ಅಂತ ಹೇಳಿ ಎಲ್ಲ ಹೇಳ್ತಾಳೆ. ಯಾವ್ದ್ರಾಗೇನು ಅವಳೇನು ಮೋಸ ಮಾಡಲ್ಲ ಕಣಮ್ಮ, ಚೆನ್ನಾಗಿ ನೋಡ್ಕೊಂಬ್ತಾಳೆ ಹುಡುಗರ್ನ.
ಬಸಣ್ಣ ಮಾಮ, ನೀನು ಹಂಗೆ ಅನ್ಕೊಂಡಿದ್ಯಾ ಚೆನ್ನಾಗಿ ನೋಡ್ಕೊಂತಾಳೆ ಒಳ್ಳಾಳು ಅಂತ ನೀನು ಅನ್ಕೊಂಡಿದ್ಯಾ, ಆದರೆ ಅಯ್ಯಮ್ಮಂತಾಗೆ ಎಂಥ ಬುದ್ಧಿ ಐತೆ ಅಂತ ನಿನಗೆ ಗೊತ್ತಿಲ್ಲ ಕಣ್ಮಾಮ. ಹಾಂ, ಹುಟ್ಟು ನಿಷ್ಣಾನ ಮುಂಡೆ ಬೋಲ ಒಳ್ಳಾಳಲ್ಲ ತೆಗಿ. ಹ್ಞೂ, ಆ ಹುಡುಗರು ಸ್ಯಾನೆ ಉಣ್ತವೆ ಅಂತಲೇ ಒಟ್ಟು ಖಾರ ಒಯ್ದಿಕ್ತಾಳೆ, ನಿನಗೆ ಬೇರೆ ಸಾರು ಇಕ್ತಾಳೆ. ಆ ಹುಡುಗರಿಗೇನೆ ಒಂದಿಟ್ಟು ಖಾರದ ಪುಡಿ ಹೆಚ್ಚಿಗೆ ಹಾಕಿ ಕುದಿಸಿ ಇಕ್ತಾಳೆ. ಹ್ಞೂ, ಅವಳು ಮಾಡೋದು ಕುತಂತ್ರದ ಬುದ್ಧಿ ನಿನಗಿನ್ನೂ ಗೊತ್ತಿಲ್ಲ ಕಣ್ಮಾಮ, ಬೇಕಾದರೆ ನೋಡು, ಅಬ್ಸರ್ವ್ ಮಾಡು. ಹ್ಞೂ, ಈ ಋತು ಏನು ಸುಮ್ಮನೆ ಹೇಳ್ತಾಳೆ ಈಗಳಪ್ಪ ಮಾತಾಡಿಸ್ತಿಲ್ಲದಕ್ಕೆ ಮನೆಯ ಗುದ್ದಾಡ್ಲಿ ಅಂತ ಹೇಳ್ತಾರೆ, ನಾವು ಇವರು ಮಾತಾಡಿಸ್ತಿಲ್ಲದಕ್ಕೆ ಅಂತ ನಿನ್ನ ನಮ್ಮ ನಾನು ಬೈಕೊಂಡ್ರೆ ಚಿಂತೆಕ್ಕಿಲ್ಲ, ಹೋಗಿ ಅಬ್ಸರ್ವ್ ಮಾಡಿ ಮಾತಾಡು.
ಇಲ್ಲ ಕಣಮ್ಮ, ಚೆನ್ನಾಗಿ ನೋಡ್ಕೊಂಬ್ತಾಳೆ, ಪರ್ವಿಲ್ಲ. ನಾನು ಯಾತ್ರಾಗೂ ಅನ್ಯಾಯ ಮಾಡಲ್ಲ ಕಣಪ್ಪ, ಎಲ್ಲದ್ರಾಗೂ ಕೊಡ್ತೀನಿ ಇಕ್ತೀನಿ ಅಂತಾಳೆ. ಹ್ಞೂ, ಆ ಹುಡುಗರಿಗೂ ಎಲ್ಲ ತಿಂಬಕ್ಕೆ ತಕೊಂಬರಪ್ಪ ಅಂತ ದಿನ ತರಿಸ್ಕೊಂಬ್ತಾಳೆ, ಆ ಹುಡುಗರಿಗೂ ಕೊಡ್ತಾಳೆ ಕಣಮ್ಮ. ಹ್ಞೂ, ಏನು ಅನ್ಯಾಯ ಮಾಡಲ್ಲ.
ಬಸಣ್ಣ ಮಾಮ, ಆ ಹುಡುಗರು ಯಾದ್ರಿಕೆ ಅಂತವೆ ನಿಂತಾಗ ಹೇಳಕ್ಕೆ, ನಿಂತಾಗ ಹೇಳಿದ್ರೆ ಆಯಮ್ಮ ಅಲ್ಲಿ ಬಿಡ್ತಾಳೆ ಸರಿಯಾಗಿ. ಹ್ಞೂ, ಅಲ್ಲ ನನ್ನ ಮಗಳು ನಿತ್ಕೆ ನಿತ್ಕೆ ನೆನ್ನೆ ಸಹ ಹಂಗೆ ಒಯ್ದವಳು ಗೊತ್ತೇ, ಆಯಮ್ಮ ಹಿಡ್ಕೊಂಡು ಮುಂದಲೇನೆ ಹಿಡ್ಕೊಂಡು ಸರಿಯಾಗಿ ಒದ್ದವಳು. ಇಲ್ಲಿ ನೋಯ್ತೈತೆ ಋತು ಅಕ್ಕ, ಇಲ್ಲಿ ಮುಂದೆಗಡೆ ಇಲ್ಲಿ ನೋಯ್ತೈತೆ ನೋಯ್ತೈತೆ ಅಂಬಳು ಹಂಗೇನೆ ಪಾಪ. ಹ್ಞೂ, ಹಂಗೆ ಒಯ್ದವಳೆ. ಆ ಹುಡುಗರ್ನ ಚೆನ್ನಾಗಿ ನೋಡ್ಕೋಬೇಕು ಪಾಪ. ಥೋ, ನೋಡಿದ್ರೆ ಅಯ್ಯ ಅನಿಸುತ್ತೆ ಆಯಮ್ಮ ಎಂತವಳು ಅಲ್ಲ ಹಂಗೆ ಅಲ್ಲ, ಅವ್ರ ಮಗಳಿಗಾದರೆ ಒಂದು, ಇವ್ರ ಮಗ ಅವ್ರು ಇವ್ರೇನು ಮಕ್ಕಳಲ್ವೇ? ಹಾಂ, ಇವ್ರೇನು ಮಕ್ಕಳಲ್ವೇ ಏನು ಬಸಣ್ಣಮ್ಮ? ಹಂಗೆ ಹೊಟ್ಟೆ ಉರಿತೈತಿ ನಿಜ ನನಗೆ. ನೋಡಿಬಿಟ್ರೆ ಅವಳು ಮಾಡೋದು ನೋಡಿ ಹೊಟ್ಟೆ ಉರಿತೈತಿ. ಹಂಗೇನು ಮಾಡ್ತಾಳೆ ಉಂಬಕ್ಕಿಕ್ಕಲ್ಲ ಸರಿಯಾಗಿ. ತಿಂಡಿ ಮಾಡಿದ್ರೆ ಆ ಹುಡುಗಿಗೆ ಪಲಾವು ಮೊಸರು ಬಜ್ಜಿ ಕೊಟ್ಟರೆ ಇವಳಿಗೆ ಅನ್ನ ಸಾರು ಇಕ್ಕಲ್ಲ. ಹುಡುಗರು ಏನು ಮಾಡ್ತವೆ? ಒಬ್ರು ತಿಂಬಂದು ನೋಡಿದ್ರೆ ಹುಡುಗರಿಗೆ ತಿಂಬಂಗಾಗಲ್ವೇ? ಹಾಂ, ತಿಂಬದ್ರಾಗ ಒಂದೇ ಮಾಡ್ತಾಳೆ. ನಿಂತ ತರಿಸ್ಕೊಂಡು ಕೊಡ್ತೀನಿ ಆ ಹುಡುಗರಿಗೆ ಅಂತ ಹೇಳ್ತಾಳೆ, ಹುಡುಗರಿಗೆ ಯಾತ ಕೊಡಲ್ಲ ಅಮ್ಮ. ಹ್ಞೂ, ಪಾಪ ಅವು ಯಾಕೆ ತಿಂದೇನೆ ಯಾಕೆ ಬಿಟ್ಟೆವು ಅಂತ ರಾಜಿರತ್ಕೋ ಹತ್ಕೊ ಮಂತಾಗಿರೋದಕ್ಕೆ ಯಾಕೆ ತಿಂದೇವು ಯಾಕೆ ಬಿಟ್ಟೆವು ಅಂತ ಕಣ್ಮಮ್ಮ.
ಹೆಂಗಮ್ಮ ನನಗೇನು ಗೊತ್ತಿಲ್ಲ, ನಾನು ವಾಲ್ ತಕ್ಬೋತೀನಿ ಈಗ ಹಸ್ಗಳು ನಡ್ಕೊಂಡು. ಆ ಹುಡುಗರ್ನ ಕಳಿಸ್ತಾಳೆ ಹುಲ್ಲು ಹೊತ್ಕೊ ಬರೋವು ಅಂತ. ಉಂಡ್ರೇನಪ್ಪ ಅಂತೀನಿ, ಉಂಡ್ವಿ ಅಂತವೆ. ಅವೇನು ಯಾತು ಹೇಳಲ್ಲ ಏನಿಲ್ಲ ಹುಡುಗರೇನು. ಅದಕ್ಕೆ ನಾನು ಚೆನ್ನಾಗಿ ನೋಡ್ಕೊಂಬ್ತಾಳೆ ಅಂತಿದ್ದೆ.
ಇಲ್ಲ ಕಣ್ಮಮ್ಮ, ನೋಡ್ಕ್ಯಮಲ್ಲ, ನಾನೇ ಹೇಳ್ತೀನಲ್ಲ, ನೋಡ್ಕ್ಯಮಲ್ಲ ಯಮ್ಮ. ಹ್ಞೂ, ಎಷ್ಟು ಬೇರ್ ಬಿಂಗ ಮಾಡ್ತಾಳೆ ಗೊತ್ತೇ? ಅವ್ರ ಮಗಳಿಗಾದರೆ ಒಂದು, ಇವ್ರಿಗಾದರೆ ಒಂದು. ಹ್ಞೂ, ಆ ಹುಡುಗರಿಗೆ ಬಿಸಿನೀರು, ಆ ಹುಡುಗಿಗೆ ನಿನ್ನ ಮಗಳಿಗಾದ್ರೇ ಒಯ್ತಾಳೆ, ಇವ್ರಿಗಾದ್ರೆ ತಣ್ಣೀರು ತಣ್ಣೀರೇ ಒಯ್ಕೊಳ್ರಿ ಅಂತ ಒಯ್ಸ್ತಾಳೆ. ಹಾಂ, ಆ ಹುಡುಗರು ದಪ್ಪಿರೋದಕ್ಕೆ ಏನು ಹಂಗೆ ಅಯ್ಯೋ ತಿಂದು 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 ಊದ್ಕೊಂಡವೆ ಅಂತಾಳೆ. ಅವ್ರ ಮಗಳಿಗೆ ಸಣ್ಣ ಇದ್ದಾಳೆ, ನನ್ನ ಮಗಳಿಗೆ ಅದನ್ನ ತಿನ್ನಿಸ್ತೀನಿ ಇದನ್ನ ತಿನ್ನಿಸ್ತೀನಿ ಅಂತ ಹೇಳ್ತಾಳೆ. ಎಲ್ಲ ಹುಡುಗ ಊರ್ನಾಗ ಎಲ್ಲ ಜನಗಳ ಮುಂದೂ ಹಂಗೆ ತೋರಿಸ್ತಾಳೆ ಅಯ್ಯಮ್ಮ. ಹ್ಞೂ, ಏನೇಂದ್ರೂ ಆ ಹುಡುಗಿ ಇರೋದ್ರಿಂದನ ಆ ಯಮ್ಮಗೆ ಆ ಹುಡುಗರ ಮೇಲೆ ಎಷ್ಟು ಇದು ಗೊತ್ತೇ? ಹ್ಞೂ, ದ್ವೇಷ ಅಂದರೆ ದ್ವೇಷ. ಇವ್ರ ಮಕ್ಕಳು ಇವ್ರಿಗೆ ಕೊಡ್ಬೇಕಲ್ಲಪ್ಪ ಅಂಬತ್ತಕ್ಕಳು ಎಷ್ಟು ಇದು ಮಾಡ್ತಾಳೆ ಅಯ್ಯಮ್ಮ. ಹ್ಞೂ, ನಿನಗೆ ಇಕ್ಕಿರೋ ಸಾರು ಬೇರೆ, ಆ ಹುಡುಗರಿಗೆ ಇಕ್ಕಿರೋ ಸಾರು ಬೇರೆ ನೋಡು. ಆ ಹುಡುಗರಿಗೆ ಬಿಟ್ಟಿರೋ ಸಾರು ನೀನು ಒಂದ್ಸತಿ ಉಣ್ಣು, ಉಂಬಕ್ಕೆ ಸೇರು ಬರಲ್ಲ. ಖಾರದ ಪುಡಿ ಹಾಕಿ ಕುದಿಸಿ ಖಾರ ಅಂತ ಹೇಳಿ ಇಕ್ತಾಳೆ. ಹ್ಞೂ, ಅಷ್ಟು ಮಾಡ್ತಾ ಇದ್ದಾಳೆ ಅಯ್ಯಮ್ಮ. ಥೂ, ಅಂತ ಹುಡುಗರಿಗೆ ಮಾಡೋಕೆ ಹೆಂಗಾದ್ರೂ ಮನ್ಸು ಬರುತ್ತೆ ಮಾಮ.
ನೀನಿದ್ದಾಗ ಚಿಕ್ಕಪ್ಪ ಏನ ಚೆನ್ನಾಗಿ ನೋಡ್ಕೊಂತೀನಿ ಎಂಬ ಥರ ಹಂಗೆ ಆ್ಯಕ್ಟ್ ಮಾಡುತ್ತೆ. ಏ ಚೆನ್ನಾಗಿ ನೋಡ್ಕೊಂತಾಳಪ್ಪ ನನ್ನ ಹೆಂಡ್ತಿ ಅಂತ ಹೇಳಿ ನೀನು ಮೆಚ್ಚಬೇಕು ಅಂತ ನಿನ್ನ ಎದುರಿಗೆ ಹಂಗೆ ಮಾಡ್ತೈತಿ ನೋಡ್ಬೇಕಾರೆ. ಹ್ಞೂ ಆ ಹುಡುಗರು ಪಾಪ ಏಟು ಅಳು ಬಿದ್ದೇವೆ, ಹೇಳೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ ನಿಂತ ಹೇಳ್ಕೊಂಡ್ರೆ ಅಲ್ಲಿ ಏನಿಲ್ಲ ಯಮ್ಮ. ಹ್ಞೂ ತಿರ್ಗಾ ಅದಕ್ಕೆ ಮತ್ತು ಊರಿಗೆ ಹೋಗ್ತೀನಿ ಊರಿಗೆ ಹೋಗ್ತೀನಿ ಅಂತ ಅಳೋದು.
ಊರಿಗೆ ಹೋಗ್ತೀನಿ ಅಂದ್ರೂ ಕಳ್ಸಲ್ವಲ್ಲ, ಯಾಕೆ ಹೇಳು? ಇಲ್ಲಿ ಹೊಲ್ತಕ್ಕೆ ಅಯ್ಯಮ್ಮ ಬರ್ಬೇಕಾಗುತ್ತೆ, ಅಯ್ಯಮ್ಮ ತಗೊಂಡೋಗ್ಬೇಕಾಗುತ್ತೆ ಅದಕ್ಕೇನೆ. ಹ್ಞೂ ಅಯ್ಯಮ್ಮ ಆದರೆ ಅಯ್ಯಮ್ಮನ ಮಗಳು ಅಯ್ಯಮ್ಮ ಆದರೆ ಬಿಸಿಲಿಗೆ ಹೋಗಂಗಿಲ್ಲ. ಅವ್ರ ಹುಡುಗರಾದ್ರೆ ಹೆಂಗಾದ್ರೂ ಹೋಗ್ಬೋದು, ಆ ಹುಡುಗರಾದ್ರೆ ಯಾತಾದ್ರೂ ತಿನ್ಬೋದು, ರಾತ್ರಿ ಉಣ್ಬೋದು. ಅವ್ರ ಮಗಳಿಗಾದ್ರೆ ತಿಂಡಿ ಬೇಕು, ಇವ್ರಿಗಾದ್ರೆ ಯಾತಾದ್ರೂ ಸಹಿ ಅಮ್ಮಂಗೆ. ಹಿಂಗೆ ಮಾಡಬಾರ್ದು ಯಾರಿಗೆ ಆಗಲಿ. ಹ್ಞೂ ಥೂ, ಅಯ್ಯ ಅನ್ನಿಸ್ತಾಳಂದ್ರೆ ಅಷ್ಟಿಷ್ಟು ಅಯ್ಯ ಅನ್ಸಲ್ಲ, ಅವಳೇನು ಉದ್ಧಾರ ಆಗಲ್ಲ. ಅವಳಿಗೂ ಒಬ್ಳು ಮಗಳೇ ಇದ್ದಾಳೆ, ಅವಳಿಗೇನಿದೇನೇನು ಶಾಶ್ವತ ಹಿಂಗೆ ಇರ ಹಿಂಗೆ ಇರ್ತಾಳೆ ಅಂತ ಹೇಳೋಕ್ಕಾಗಲ್ಲ. ಅವಳಿಗೂ ಒಬ್ಳು ಮಗಳೇ ಇದ್ದಾಳೆ, ಮುಂದೆ ಅವಳಿಗೂ ಒಂದೇನು ಕಾಡುತ್ತೆ. ಅವ ಇವಳು ಮಾಡಿರೋದು ಅವಳ ಮಗಳಿಗೆ ತಿರಿಕೆ ಮತ್ತು ನೋಡ್ತಿರ್ಬೇಕಾದ್ರೆ ಅದು ಆ ಹುಡುಗಿ ಐತಾ, ಅದಿದ್ದು ಬೇಡ. ಹ್ಞೂ ಹೋಗುತ್ತೆ, ಅವಳನ್ನ ಕೊಯ್ದ್ರೆ ನಗ್ತೈತೆ ಆ ಹುಡುಗಿ.
ಹೆಂಗಮ್ಮ ನಾನು ನೋಡ್ಕೊಂತಾಳೆ. ನಾವೀಗ ಸ್ಕೂಲ್ ನೋಡ್ಕೊಂಡು ನಾವೀಗ ನಾನು ಯಾವ ದೇಶಕ್ಕೆ ಬೋತ್ನಾ ತಿರ್ಗಿ ಹೊಲ್ದಾಗ ಹತ್ತು ಗಂಟೆ ತನಕ ಒಂಬತ್ತುವರೆ ತನಕ ಇರ್ತೀನಿ. ಒಂಬತ್ತು ಗಂಟೆ ಹಂಗೆ ಒಂಬತ್ತುವರೆ ಒಂಬತ್ತು ಗಂಟೆ ಹಂಗೆ ಹೋಗ್ತೀನಿ ಮಂತಕ್ಕೆ. ಹೋಗ್ರಪ್ಪನೊಂದಿಟ್ಟು ಉಂಡು ಬೋತೀನಿ ತಿರ್ಗ ವಾಪಸ್ಸು ಹತ್ತು ಹತ್ತುವರೆ ಹನ್ನೊಂದು ಗಂಟೆ ಹೊಡತಿ ಹೊಲ್ದಾಗ ಇರ್ತೀನಿ. ತಿರ್ಗಿ ಬಂದ ನಾನು ಬೈಗಾಗ ತನಕ ಹೋಗಲ್ಲ. ಬೈನಾಗ ಆರೂವರೆ ಆರು ಗಂಟೆ ಆರೂವರೆ ಹಂಗೆ ಹೋಗೋದು ಒಂದೇ ಪಟ್ಟು. ಆರು ಗಂಟೆ ಆರೂವರೆ ಹಂಗೆ ಹೋಗಿ ಹಾಲು ಕರ್ದಾಕಿ ಏನೇನು ಉಂಡು ಮನಿಕೆ ಮದಿ ಇನ್ನೇನು ಈ ಹೊಸ್ಗಳು ಇರೋದಕ್ಕೆ ಎಲ್ಲೂ ನಾನು ಈ ಹೋಗೋದೇ ಇಲ್ಲಿ ಬರೀ ಹೊಲ್ದಾಗ ಇರೋದೇ ಕಣಮ್ಮ. ಹ್ಞೂ ನಾನು ಯಾತು ನಾನು ಮಾತಾಡೋಕೆ ಹೋಗಲ್ಲ, ಯಾತು ಕೇಳೋಕೆ ಹೋಗಲ್ಲ, ಏನಿಲ್ಲ ಬಿಡು. ಚೆನ್ನಾಗಿ ನೋಡ್ಕೊಂತಾಳೆ ಅಂತಲೇ ಇದೀನಿ ನಾನು. ಹ್ಞೂ ನನಗೆ ಗೊತ್ತಿಲ್ಲ, ನಾನು ನೋಡ್ಕೊಂತಾಳೆ ಬಿಡು, ನಾನು ಮುಂದೆ ಚೆನ್ನಾಗಿ ನೋಡ್ಕೊಂತೀನಿ ಅಂತಾಳಲ್ಲ ಅದಕ್ಕೆ. ಹ್ಞೂ ಯಾವ್ದ್ರಾಗ ಅನ್ಯಾಯ ಮಾಡಲ್ಲ ಅಂತಾಳಲ್ಲ, ನೀವು ಹಿಂಗೆ ಹೇಳ್ತೀರ, ಯಾರು ನಂಬೇಕು ಯಾರು ಬಿಡ್ಬೇಕು ಅಂತ ಗೊತ್ತಿಲ್ಲ ಕಣಮ್ಮ ನನಗೆ. ಪಾಪ ನೀವೇ ಅಡವೆಗಿರೋರ್ಗೆ ಏನು ಗೊತ್ತಾಗುತ್ತೆ ಹೇಳು? ನಾನು ಹೇಳಿರೂ ನಿಮಗೆ ನಂಬೋಕ್ಕಾಗಲ್ಲ, ಅವ್ರು ಹೇಳಿರೂ ನಂಬೋಕ್ಕಾಗಲ್ಲ. ಹಾಂ ನಿಮಗೆ ಸಾಕ್ಷಿ ಸಮೇತ ಪ್ರೂವ್ ಮಾಡಿದ್ರೇ ಗೊತ್ತಾಗೋದು.
ಅಷ್ಟೇ ಪಾಪ, ಇವ್ರಿಗೇನು ಗೊತ್ತೇಳು ಹೊಲ್ದಾಗಿರೋರ್ಗೆ. ಹಾಂ ಬದುಕೇನೋ ಬಾಳೆನೋ ಮಾಡ್ಕೊಂಡು ಇರ್ತಾರೆ, ಇವ್ರಿಗೇನು ಗೊತ್ತಾಗ್ಬೇಕು ಹೇಳು ಪ್ರವಿ. ಅದಕ್ಕೇನೆ ಅವಳು ಬಂಡವಾಳ ಎಲ್ಲ ನಾನು ಬಯಲು ಮಾಡ್ತೀನಿ ತಡಿ. ಹಾಂ ಎಲ್ಲ ಹೇಳಿದ್ದೀನಿ, ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿ ಮಾವ. ಹಾಂ ಒಂದ್ಸತಿ ಅಬ್ಸರ್ವ್ ಮಾಡಿರಿ. ಹ್ಞೂ ಆ ಹುಡುಗರಿಗೆ ಇಕ್ಕಿರೋ ಸಾರು ಅದನ್ನು ಉಂಡು ನೋಡ್ರಿ. ಎದ್ದತ್ನ ಬಂದು ಒಂದ್ಸತಿ ತಿಂಡಿ ತಿನ್ಬೇಕಾದ್ರೆ ನೋಡ್ರಿ. ಹ್ಞೂ ಆ ಹುಡುಗರಿಗೆ ತಿಂಡಿ ಕೊಡಲ್ಲ, ಅವ್ರ ಮಗಳಿಗೆ ಮಾತ್ರ ತಿಂಡಿ. ಹ್ಞೂ ಆ ಹುಡುಗರಿಗೆ ಮಾತ್ರ ಎಂದೆಂದು ಕೊಡಲ್ಲ. ನಮ್ಮ ಮನೆಯಾಗ ನಾವು ಉಂಡೋಗ್ಯಾವ ಎರಡು ದಿನ ಹೊಟ್ಟೆ ಹಸ್ತೈತೆ ಇರುತ್ತಕ್ಕ ಹುಡುಗಂತೂ ಪಾಪ. ಹ್ಞೂ ಕಣ್ಣಾಗ ನೀರು ಬರುತ್ತೆ ನೆನೆಸ್ಕೊಂಡ್ರೆ ಇವತ್ತಂಥ ಮಕ್ಳಿಗೆ. ಅಂತ ಮಕ್ಳಿಗೆ ಅನ್ಯಾಯ ಮಾಡೋಕ್ಕೆ ಹೆಂಗಾರು ಮನ್ಸು ಬರುತ್ತೆ ಏನೋ. ಥೂ ಊ ಅಲ್ಲ ಊಟದಾಗ ಬೇರೆ ಇದ್ರಾಗ ಇನ್ನು ಬಟ್ಟೆ ಇಕ್ಕೆ ಮಾದ್ರಾಗಲಿ ಯಾವ್ದ್ರಾಗ <coughs> ದುಡ್ಡು ಕಾಸ್ನಾಗಾಗಲಿ ಯಾತ್ರೆಗಾದ್ರೂ ಇದು ಮಾಡಲಿ ಅವಳು. ಹ್ಞೂ ಯಾತನ ಅಂಗಡಿ ಮಣ್ಣಿ ತಿಂಡಿ ಬೇಕ್ರಿ ತಿಂಡಿ ಕೊಡೋದ್ರಾಗಾದ್ರೂ ಮಾಡಲಿ, ಊಟ ನಾನು ತಿಂಡಿ ಏನಾದರೂ ಕೊಡಬೇಕಾ, ಊಟನಾದ್ರೂ ಹೊಟ್ಟೆ ತುಂಬ ಕೊಡಬೇಕಾ ಮಕ್ಳಿಗೆ? ಥೂ ಅವಳಿಗೆ ಹೆಂಗಾದ್ರೂ ಮನ್ಸು ಬರುತ್ತೆ ಏನೋ ಹಾಳಾದವಳು. ನನಗೆ ಹಂಗೆ ನೆನೆಸ್ಕೊಂಡ್ರೆ ಅಷ್ಟಿಷ್ಟು ಸಿಟ್ಟು ಬರಲ್ಲ. ಅದಕ್ಕೆ ನೀನು ಮಾತಾಡಿಸ್ತಿದ್ರೋಟೆ ಇವರು ಮಾತಾಡ್ಸಲ್ಲ, ಬೇಡ ನಮ್ಮ ಚಿಕ್ಕಪ್ಪ ಮಾತಾಡ್ಸಲ್ಲ ಅಂದರು. ನೀನು ಮಾತಾಡಿಸ್ತಿದ್ರೋಟೆ ಬಾ, ನಾನು ಮಾತಾಡ್ಸಿ ನಾನು ಹೇಳ್ಬೇಕು ಅಂತ ಕರ್ಕೊಂಬಂದಿದ್ದೀನಿ ಇವತ್ತು ಅಲ್ತಕ್ಕೆ. ಇದ್ದಿದ್ದು ಇದ್ದಂಗೆ ಹೇಳ್ಬಿಟ್ಟಿದ್ದೀನಿ.
ಸರಿ ಆಯ್ತು ಬಿಡಮ್ಮ, ಹೇಳಿದ್ದು ಒಳ್ಳೇದೇ ಆಯ್ತು. ಇವಾಗ ಏನು ನಾನು ಹೇಳ್ಬಿಡಂತ ಹೇಳಲಿಲ್ಲ. ಈಗ ಹೊಲ್ದಾಗ ನಾವು ಅಡವೆಗಿರೋರ್ಗೆ ಯಾರು ನಂಬಬೇಕು ಯಾರು ಬಿಡ್ಬೇಕು ಅನ್ನಂಗೆ ಆಗುತ್ತೆ. ಯಾಕಂದ್ರೆ ನಾವು ಓಟು ನೋಡಿಲ್ಲ ಮಾಡಿಲ್ಲ ಓಟುನು, ಅದಕ್ಕಾಗಿ ಬಿಡತ್ತ. ಹ್ಞೂ ನಾನೆಲ್ಲನ ಕೇಳ್ತೀನಿ.
ಪಾಪ ಇವರು ಅಲ್ತಾಗಿರ್ತಾರೆ, ಇವ್ರಿಗೇನು ಗೊತ್ತಾಗಬೇಕು ಹೇಳ್ರಿ. ಅದಕ್ಕೆ ನಾವೆಲ್ಲ ಹೇಳಿದ್ವಿ. ಹ್ಞೂ ಅವ್ರಿಗೆ ಇವಾಗ್ಲೂ ನಾನು ಹೇಳಿದ್ರು ಒಂಥರ ನಂಬಿಕೆ ಇಲ್ಲ, ಯಾಕಂದರೆ ಅವಳು ಹಂಗೆ ಆ್ಯಕ್ಟ್ ಮಾಡ್ತಾಳಲ್ಲಿ.
ಒಂಥರ ಏನೋ ಆ್ಯಕ್ಟಿಂಗ್ ಸೂಪರ್ ಮಾಡ್ತಾಳಲ್ಲ ಅವಳು. ಹ್ಞೂ ಅದಕ್ಕೋಸ್ಕರ ಇವ್ರಿಗೆ ಅವಳ ಬಂಡವಾಳ ಏನು ಅಂತ ಬಯಲು ಮಾಡಬೇಕು. ಅವಳು ಕೂಡ ಹಿಂಸೆ, ಅವಳು ಹೆಂಗೆ ನಡ್ಕೊಂತಾಳೆ ಅನ್ನೋದ ಬಯಲು ಮಾಡಬೇಕು. ಬಯಲು ಮಾಡಿದಾಗ ಗೊತ್ತಾಗುತ್ತೆ. ಹ್ಞೂ ಬಯಲು ಮಾಡಿದಾಗಲೇ ಗೊತ್ತಾಗೋದು ಅವಳ ಬಂಡವಾಳ ಏನು ಅಂತ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.